ಹಾಸನದಲ್ಲಿ ಎತ್ತ ಮಗಳು ಕೊಂದ್ಬಿಟ್ಲು ತಾಯಿ. ಕೇಳಬಾರದು ಸುದ್ದಿ ಇವೆಲ್ಲ, ಕೇಳಬಾರದು ಸುದ್ದಿಗಳನ್ನು ನಾವು ಕೇಳ್ತಾ ಇದ್ದೀವಿ. ಯಾವತ್ತಾರು ಕೆಟ್ಟ ತಾಯಿ ಇದ್ದಾಳ ಅಂತ ಕೇಳ್ತಿದ್ದು, ಯಾರಾದ್ರೂ ತಾಯಿ ಮಕ್ಕಳು ಕಷ್ಟ ಕೊಟ್ಟಳ ಅಂತ ಕೇಳ್ತಿದ್ದೋ. ಈಗ ಮಗಳನ್ನೇ ಕೊಂದವಳೆ, ಆರು ವರ್ಷದ ಮಗಳನ್ನ. ಯಾತಕ್ಕೋಸ್ಕರ? ತನ್ನ ಸುಖಕ್ಕೋಸ್ಕರ, ಮಕ್ಕಳಿಗೋಸ್ಕರ ತನ್ನ ಸುಖವನ್ನ ತ್ಯಾಗ ಮಾಡಿದವಳು ತಾಯಿ ಅಂತ ಕೇಳ್ತಿದ್ದು. ಈಗ ತನ್ನ ಸುಖಕ್ಕೋಸ್ಕರ ಆರು ವರ್ಷದ ಮಗಳನ್ನ ನೀರಿನ ಡ್ರಮ್ ಒಳಗೆ ಮುಳುಗಿಸಿ ಕೊಂದ್ಲು ಅಂತ ಕೇಳ್ತಾ ಇತ್ತು. ಎಂಥ ದುರಂತ ಜೀವನದಲ್ಲಿ ಇದೀವಿ ನಾವು. ಸಂಬಂಧದಿಂದ ಸಂತೋಷ ಪಡಬೇಕೆ ಹೊರತು ಒಬ್ಬನ ಕೊಂದು ಒಬ್ಬರು ಸಂತೋಷ ಪಡೋದಲ್ಲ, ಕಾಲ ಅದಲ್ಲ. ಅದಕ್ಕೆ ಪ್ರಪಂಚದ ತುಂಬಾ ಶತ್ರುಗಳಿರಲಿ ಎದುರಿಸ್ಬೋದಂತೆ, ಊರು ತುಂಬಾ ಶತ್ರುಗಳಿರಲಿ ನಮ್ಗೆ ಆಗದೆ ಇರೋರು ಹೆಂಗೋ ಬಾಳ್ಬೋದು. ಮನೆ ತುಂಬಾ ಶತ್ರುಗಳಾದ್ರೆ ಹೆಂಗ್ ಬಾಳೋದು? ಬಹಳ ಕಷ್ಟ ಆಗ್ತದೆ. ಒಡ ಹುಟ್ಟಿದ ತಮ್ಮ ಕೊಲ್ಲಕ್ಕೆ ನಿಂತ, ಕಟ್ಕೊಂಡ ಮಡದಿ ಕೊಲ್ಲಕ್ಕೆ ನಿಂತಲು, ಗಂಡ ಕೊಂದಾಕ್ತಾ, ತಂದು ಸೊಸೆಯನ್ನು ಅತ್ತೆ ಮಾವ ಕೊಂದಾಕ್ತಿವಿ ಅಂತಾರೆ. ನೋಡಿ, ತುಂಡು ಭೂಮಿಗಾಗಿ, ತುಂಡು ಭೂಮಿಗಾಗಿ ಯಾವುದೋ ಹಳ್ಳಿನಲ್ಲಿ ಹತ್ತೇತ್ ಕುಂಟೆ ಹೊಲ ಭಾಗ ಕೊಟ್ಟಿದ್ರು ಯಾವುದೋ ಕಾಲದಲ್ಲಿ. ತಮ್ಮ ವಸಿ ಸಿಟ್ಟು, ಕಾಪಿಷ್ಟ, ಅಣ್ಣ ಸ್ವಲ್ಪ ಧರ್ಮವಂತ. ಇದು ಹತ್ತು ಕುಂಟೆ ಹೊಲ ಇತ್ತು, ಇಪ್ಪತ್ತು ಕುಂಟೆ ಗದ್ದೆ ಇತ್ತು ಕೆರೆ ಪಕ್ಕದಲ್ಲಿ. ಹತ್ತು ವರ್ಷದಿಂದ ಭಾಗ ಮಾಡಿದಾಗ ತಮ್ಮನ್ ಕೇಳಿದ್ರು, ನಿನಗೇನ್ ಬೇಕಪ್ಪ ಅಂದ್ರು. ಅವನಂದ, ಹೊಲ ಯಾರಿಗ್ ಬೇಕು, ಗದ್ದೆ ಬೇಕು ನನಗೆ ಅಂದ. ನೀರೆಲ್ಲ ಆಯ್ದಿಲ್ಲ, ಮಳೆ ಬರ್ದ್ರೆ ಏನ್ ಬೆಳೆಯೋನಲ್ಲಿ, ಗದ್ದೆ ಕೊಡಿ ಅಂದ. ಅಣ್ಣನ್ ಕೇಳಿದ್ರು, ಏನಪ್ಪ ನಿನ್ ತಮ್ಮ ಹಿಂಗಂತಾನೆ? ಆಯ್ತು ಸ್ವಾಮಿ, ಅವನಿಗೊಂದು ಹತ್ತು ಕುಂಟೆ, ನನಗೆ ಹತ್ತು ಕುಂಟೆ, ಈ ಹತ್ತು ಕುಂಟೆಲ್ಲ ಅವನಿಗೊಂದು ಐದು ಐದು ಕುಂಟೆ, ನನಗೊಂದು ಐದು ಕುಂಟೆ ಕೊಡಿ ಅಂದ. ಏ ಬೇಡ ಬೇಡ, ಬೇಕಾಗಿಲ್ಲ, ನಾನು ನೀನು ಪಕ್ಕದಲ್ಲಿ ದಿನ ಜಗಳ ಆಯ್ತವೆ, ಈಗಲೇ ಹೇಳ್ಬಿಡ್ತೀನಿ. ಒಂದು ಕೆಲಸ ಮಾಡಿ ಸ್ವಾಮಿ, ಸಾಕು ಅವನಿಗೆ ಹತ್ತು ಕುಂಟೆ, ಒಳ್ಳೆ ದುಡ್ಡು ಮಾಡಿ ಮಾಡಿ ಕಣ, ಅವನು ಕಮ್ಮಿ ಮಡಗಿದ್ದಾನ ನಮ್ಮಣ್ಣ, ಹತ್ತು ಕುಂಟೆ ಹೊಲ ಅವನು ಕೊಡಿ, ಇಪ್ಪತ್ತು ಕುಂಟೆ ಗದ್ದೆ ನಂಗೆ ಕೊಡಿ ಅಂದ. ಬೇಡ ಕಣೋ, ಧರ್ಮ ಅಲ್ಲ ಅದು ಅಂದ್ರು. ಧರ್ಮ ಕರ್ಮ ಗೊತ್ತಿಲ್ಲ, ನಾನು ಕಾಪಿ ಇಷ್ಟ ಅಂದ ಅವನು. ಕೊನೆಗೆ ಅಣ್ಣನೇ ತಲಬಗ್ದ, ಆಯ್ತು ಬಿಡಿ ಸ್ವಾಮಿ, ನಾನು ಹತ್ತು ಕುಂಟೆಲ್ಲ ಬದುಕ್ತೀನಿ, ಕೊಟ್ಬಿಡಿ ಇಪ್ಪತ್ತು ಕುಂಟೆ ಗದ್ದೆ ಅವನಿಗೆ, ನನ್ನ ತಮ್ಮ ಚೆನ್ನಾಗಿರ್ಲಿ ಅಂದ. ಪರಗಿಲ್ಲ ಕಣ ನೀನು ಅಂತ ಪಾಪ ಊರವ್ರು ಹೊಗಳಿದ್ರು. ಅವನ ಗದ್ದೆ ಮಡಿಕಂಡ, ಅವನು ಹೊಲ ಮಡಿಕಂಡ. ಹಿಂಗೆ ಇರ್ತದೆ ಕಾಲ ಅನ್ಕೊಬಿಟ್ಟಿದ್ದ. ಕಾಲ ಮುಂದ್ಕೋಯ್ತು, ಕಬಳ ಮುಂದೆ ಚೌಟಿ ಕಟ್ಟಕ್ಕೆ ಶುರುವಾದ್ರು. ಹತ್ತು ಕುಂಟೆಗೆ ಒಂದು ಕೋಟಿ ಬತ್ತು ಬೆಲೆ ಆಗ ಶುರುವಾಯ್ತು ಹೊಟ್ಟೆ ಕಿಚ್ಚ ಅವನಿಗೆ, ಎಲ್ಲೆಲ್ಲೋ ಕೊಟ್ಬಿಟ್ನಲ್ಲಪ್ಪ ನಾನು ಅಂತ. ತಿರುಗಿ ಬಂದ ನ್ಯಾಯಕ್ಕೆ ಸೇರ್ಸೋಕೆ, ಏ ಬೇಡ ಕಣ ನೀನು ಇಡ್ತೀಯ ಅಂತ ಅವಳೆ, ಅದರಲ್ಲೂ ಐದು ಕುಂಟೆ ಕೊಡ್ಸಿ ಅಂತ ಬಂದ. ಏಯ್ ಅವತ್ತು ನೀನೇ ತಾನೇ ಅಂದೋನು, ನಂಗೆ ಬೇಡ ಅಂದೆ. ಅಯ್ಯೋ ಅವತ್ತು ಮಾತ್ರೆ ನುಂಗ್ಬಿಟ್ಟು ಹೆಚ್ಚು ಕಮ್ಮಿ ಆಗಿತ್ತು ಅಂದ.
ಬಿ ಪಿ ಮಾತ್ರೆ ಎರಡು ನುಂಗ್ಬಿಟ್ಟು ಹಂಗೆ ಆಗ್ಬಿಟ್ಟಿತ್ತು ಅಣ್ಣ, ನಿಮಗೂ ಗೊತ್ತಾಗಲಿಲ್ವಾ? ಆಗೋದಿಲ್ಲ ಕಣೋ ಅಂದ್ರು. ಪಾಪ ಈ ಅಣ್ಣ ಅಂದಲೇ, ಮಾತ್ರ ಮೇಲೆ ಇಡ್ತಾ ಇರ್ಲಿ ನಿನಗೆ, ಅವತ್ತು ಹೇಳದ್ದೇನು ನೀನು, ಇವತ್ತು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಿ? ಕೊಡಲ್ಲ ಕಣೋ ನಾನು ಅಂದ. ಕೊಡೋದಿಲ್ವಾ, ನೋಡ್ ಮಾಡ್ತೀನಿ ಅಂತ ಒಳಗೆ ನುಗ್ಗುದ್ದೆ, ಮಚ್ಚು ತಂದ, ಮಚ್ಚು ತಂದು ಬೀಸ್ಬಿಟ್ಟ. ಅಣ್ಣನ ಕುತ್ತಿಗೆ ಬಿದ್ದು ಅಣ್ಣ ಸತ್ತೋದ. ಸತ್ತೋದ ಇವನ್ ತಗೊಂಡೋಗಿ ಜೈಲಿಗೆ ಹಾಕಿದ್ರು. ಅಣ್ಣ ಯಮಲೋಕ, ತಮ್ಮ ಬದುಕಿದಂಗೆ ನರಕಲೋಕಕ್ಕೆ ಹೋದ. ಈಗ ಅವನು ಸದ್ಯಕ್ಕೆ ಜಾಮೀನು ಸಿಗುವುದಿಲ್ಲ. ಅವನ ಊರಿಗೆ ಬರೋತ್ತಿಗೆ ಎತ್ಕುಂಟೆ ಅಂತೂ ಸತ್ವಾಲು ಇರುವುದಿಲ್ಲ. ಅಕ್ಕಪಕ್ಕದವ್ರು ಒತ್ತರಿಸ್ಕೊಂಡೇ ಬಿಟ್ಟಾರೆ ಎಲ್ಲ ಪೂರ. ಇವನಿಗೂ ಇಲ್ಲ, ಅವನಿಗೂ ಇಲ್ಲ, ಒಟ್ಟಲ್ಲ ಆ ವಂಶಕ್ಕೆ ನೆಮ್ಮದಿ ಇಲ್ಲ. ಯಾತಕ್ಕೆ? ಒಬ್ಬನ ದುರಾಸೆ, ಒಬ್ಬನ ಅತಿ ಆಸೆ, ಒಬ್ಬನ ಲೋಲುಪ್ತತೆ ಒಂದಿಡೀ ವಂಶದ ನೆಮ್ಮದಿ ಹಾಳು ಮಾಡ್ತು. ಇವತ್ತು ಆ ಹೆಂಡ್ತೀರಿಬ್ರು ಊರೆಲ್ಲ ಅವರೇ. ಅಣ್ಣನ ಹೆಂಡ್ತಿ ಗಂಡಿಲ್ದೋಳಾದ್ಲು, ತಮ್ಮನ ಹೆಂಡ್ತಿ ಗಂಡಿದ್ದು ಇಲ್ದೋಳಾದ್ಲು. ಅಣ್ಣನ ಮಕ್ಕಳು ಅಪ್ಪಿಲ್ದೆ ಅನಾಥರ ಆದೋ, ಆದರೆ ಇವಳು ತಮ್ಮನ ಮಕ್ಕಳು ಅಪ್ಪ ಇದ್ರೂ ಅನಾಥರ. ವ್ಯತ್ಯಾಸ ಏನೂ ಇಲ್ಲ. ಅದಕ್ಕೆ ಸೊಕ್ಕ ಸುಟ್ಟು ಬೋಧಿಯ ಮಾಡು, ಗರ್ವವೆಂಬುದ ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡೋಣ. ಶತ್ರುಗಳು ಹೊರ ಪ್ರಪಂಚದಲ್ಲಿದ್ರೆ ಬದುಕ್ಬೋದಂತೆ, ತಮ್ಮ, ಸೊಸೆ, ಮಗ, ಮಾವ, ಅಳಿಯ ಇವರೇ ಶತ್ರು ಆದ್ರೆ ಬದುಕು ಕಷ್ಟ. ಅದಕ್ಕೆ ದೇವರೇ ಮನೆಗೆ ನೆಮ್ಮದಿ ಕೊಡು, ಮನ್ಸಿಗೆ ನೆಮ್ಮದಿ ಕೊಡು. ದುಡ್ಡು ಹಸಿ ಕಮ್ಮಿ ಆದರೂ ಪರವಾಗಿಲ್ಲ, ಸಂಪಾದನೆ ಕಡಿಮೆ ಆದರೂ ಪರವಾಗಿಲ್ಲ, ನಮ್ಮ ಸಂಬಂಧ ಗಟ್ಟಿಯಾಗಿರ್ಲಿ ಅಂತ ನಾವೆಲ್ಲರೂ ಕೂಡ ಭಗವಂತನ ಬೇಡ.